ಶುಕ್ರವಾರ ಸಂಜೆ ಒಂದು ಕೃತ್ಯ ನಡೆದಿರುತ್ತೆ. ಇದೇ ಕಣಿವೆ ಕಡೆಯಿಂದ Chikkaballapura ಕ್ಕೆ ಒಂದು ಹೆಣ್ಮಗಳು ನಡ್ಕೊಂಡ್ ಬರ್ತಿರ್ತಾಳೆ. 35 ವರ್ಷದ ಒಂದು ಹೆಣ್ಮಗಳು ನಡ್ಕೊ ಬರ್ಬೇಕಾದ್ರೆ ಇದೇ Chikkaballapura ದ ಒಬ್ಬ ಮುಸಲ್ಮಾನ್ ಹುಡುಗ ಒಬ್ಬ ಹಿಂದೂ ಆಕೆ ಮೇಲೆ ಅತ್ಯಾಚಾರ ಮಾಡಿರ್ತಾರೆ. ಯಾವ ಥರ ಅಂತ ಹೇಳಿದ್ರೆ, ನಾವು ನಿಮ್ಮನ್ನು ಡ್ರಾಪ್ ಮಾಡ್ತೀವಿ ಅಂತ ಕೇಳಿದಾಗ ಅವಳು ಹೇಳಿರ್ತಾಳೆ, ನೀವು ಯಾಕೆ ನನ್ನ ಡ್ರಾಪ್ ಮಾಡ್ತೀರಾ, ನೀವು ಯಾರೋ ಗೊತ್ತಿಲ್ಲ ಅಂತ. ಇಲ್ಲ, ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ನಾವು ಡ್ರಾಪ್ ಮಾಡ್ತೀವಿ ಬನ್ನಿ ಅಂತ ಹೇಳಿ ಅವನು ಮುಸಲ್ಮಾನ್ ಹುಡುಗ ಅವಳನ್ನ ಕೂರಿಸ್ಕೊಂತಾನೆ ಗಾಡಿಯಲ್ಲಿ. ಕೂರಿಸ್ಕೊಂಡು ಅಲ್ಲೊಂದು ಅಜ್ಜಿ ಮನೆ ಇರುತ್ತೆ, ಅಲ್ಲಿ ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಒಂದು 10 ನಿಮಿಷ ಇಲ್ಲೇ ಕೂರಿಸ್ಕೊಂಡಿರೋ ಬರ್ತೀನಿ ಅಂತ ಹೇಳ್ತಾನೆ. ಹೇಳಿದ್ದಾದ್ಮೇಲೆ ಅವ್ನ ಫ್ರೆಂಡ್ ಒಬ್ಬನ್ನ ಕರ್ಕೊಬರ್ತಾನೆ ಅವನ ಜೊತೆ. ಕರ್ಕೊಬಂದು ಇಬ್ಬರು ಆಕೆನ ಮಧ್ಯದಲ್ಲಿ ಕೂರಿಸ್ಕೊಂಡು ಕಣಿವೆ ಕಡೆಗೆ ಹೋಗ್ಬೇಕಾದ್ರೆ ಆಕೆ ಕೇಳ್ತಾಳೆ, ನಾನು ಚಿಕ್ಕಬಳ್ಳಾಪುರ ಹೋಗ್ಬೇಕಾಗಿರೋದು, ನೀವು ಹಿಂಗೆ ಕರ್ಕೊಂಡು ಹೋಗ್ತಿದ್ದೀರಲ್ಲ ಅಂತ. ಇಲ್ಲ, ನಾವು ಡ್ರಾಪ್ ಮಾಡ್ತೀವಿ ಅಂತ ಹೇಳಿ ನಂಬಿಸಿ ಕರ್ಕೊಂಡೋಗಿ ಕಣಿವೆಯಿಂದ ಹೊರಗೆ ಹೋಗ್ತಾನೆ. ಆಕೆ ಕಿರ್ಚಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಕೊಲೆ ಬೆದರಿಕೆಯನ್ನ ಹಾಕಿ ಆಕೆಗೆ ಸಾಯಿಸ್ಬಿಡ್ತೀವಿ ಕಿರ್ಚಿದ್ರೆ ಅಂತೆಲ್ಲ ಹೇಳಿ ಒಂದು ನಿರ್ಜನ ಪ್ರದೇಶಕ್ಕೆ ಆಕೆನ ಕರ್ಕೊಂಡು ಹೋಗಿ ಆಕೆ ಮೇಲೆ ಅತ್ಯಾಚಾರ ಮಾಡಿರ್ತಾರೆ. ಇದಾದ್ಮೇಲೆ ಆಕೆ ಕಿವಿಯಲ್ಲಿರೋ ಓಲೆ ಎಲ್ಲ ಕಿತ್ಕೊಂಡು ಬಟ್ಟೆ ಎಲ್ಲ ಹರಿದು ಒಡೆದು ತುಂಬಾ ಚಿತ್ರಹಿಂಸೆ ಮಾಡಿರ್ತಾರೆ. ಮತ್ತೆ ತಿಪ್ಪೇನಹಳ್ಳಿ ಹತ್ರ ಇರೋ ಪೆಟ್ರೋಲ್ ಬಂಕ್ ಹತ್ರ ಕರ್ಕೊಂಬಂದು ಆಕೆನ ಬಿಟ್ಟು ಹೊಟ್ಟೋಗ್ತಾರೆ. ಹೋದಾಗ ಅವಳು ನೈಟ್ ಅಲ್ಲೇ ಒಂದು ಅಂಗಡಿ ಹತ್ರ ಮಲಗಿದ್ದು ಬೆಳಗ್ಗೆ ಚಿಕ್ಕಬಳ್ಳಾಪುರ ಬಂದಾಗ ಶನಿವಾರ ಮಧ್ಯಾಹ್ನ 2 ಗಂಟೆಗೆ BB ರೋಡಲ್ಲಿ ಶನಿಮಾತನ ದೇವಸ್ಥಾನದ ಮುಂದೆ ನನಗೆ ಕಾಣಿಸ್ತಾಳೆ. ಯಾವ ಸ್ಥಿತಿಯಲ್ಲಿ ಇರ್ತಾಳೆ ಅಂತ ಹೇಳಿದ್ರೆ, ಒಂದು ಅಸಹಾಯಕ ಸ್ಥಿತಿಯಲ್ಲಿ ಇದ್ದಂಥ ಹೆಣ್ಮಗಳನ್ನ ನೋಡಿ ಯಾಕಮ್ಮ ಏನಾಯ್ತು ಅಂತ ಕೇಳಿದಾಗ ಈ ಥರ ಈ ಥರ ಕೃತ್ಯ ನಡೀತು ಅಂತ ಹೇಳಿದಾಗ ಅಜ್ಜಿ ಮನೆ ಹತ್ರ ನಾನೇ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡೋಗಿ ಏನಾಯ್ತು ಏನಂದ ಅಜ್ಜಿ ನಿಜ ಹೇಳ್ತಾರೆ, ಹೌದು ಈ ಥರ ಅವ್ನು ಕರ್ಕೊಂಡು ಬಂದಿದ್ದ, ಇಲ್ಲಿ ಕೂರಿಸಿದ್ದ, ನನಗೆ ಅವ್ರ ಅಪ್ಪ ಅಮ್ಮ ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಸುಳ್ಳು ಹೇಳ್ದ, ಮತ್ತೆ ನನಗೆ ಗೊತ್ತಿರಲಿಲ್ಲ ಹೌದೇನೋ ಅಂತ ನಾನು ನಂಬಿದೆ, ಇಲ್ಲಿ ಕೂರಿಸಿದ್ರು ಅಂತ ಹೇಳ್ತಾರೆ. ಹೇಳಿದ್ದಾದ್ಮೇಲೆ ನಾನು ಸರಿ ಆಯಿತು ಅಂತ ಹೇಳಿ ಚಿಕ್ಕಬಳ್ಳಾಪುರ ಕರ್ಕೊಂಬಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದಾಗ ಇನ್ಸ್ಪೆಕ್ಟ್ರ್ ಆಯಿತು ಅಂತ ಹೇಳಿ ಕಂಪ್ಲೇಂಟ್ ತೊಗೊಂಡು 24 ಅವರ್ಸಲ್ಲಿ ಎಂಟೇ ಡಿಪಾರ್ಟ್ಮೆಂಟ್ ಟೀಮ್ ವರ್ಕ್ ಮಾಡಿ ಆರೋಪಿಗಳನ್ನ ಹಿಡಿಯೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಈ ಮೂಲಕ ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ SP sir ಆಗ್ಬೋದು, DYSP, additional DYSP ಅವರು, ಮತ್ತು ನಮ್ಮ ಯಶವಂತ್ ಸರ್ ಆಗ್ಬೋದು, ಶರಣಪ್ಪ ಅವ್ರು ಆಗ್ಬೋದು, ಎಂಟೈರ್ ಟೀಮು ತುಂಬ ಟೀಮ್ ವರ್ಕ್ ಮಾಡಿರ್ತಾರೆ. ಇವ್ರಿಗೆಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀವಿ, ಎಲ್ಲ ಕಡೆ ಇದೇ ಥರ ಕೃತ್ಯ ನಡೀತಿದೆ, ಸರ್ಕಾರ ಕಠಿಣವಾದ ಕ್ರಮನ ತಗೋಬೇಕು, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗೆ ಆಗ್ತಿದೆ. ಈ ಮೂಲಕ ನೀವು ಯಾವಾಗ ಕಠಿಣವಾದ ಕ್ರಮನ ತಗೊಂತೀರೋ ಆರೋಪಿಗಳು ಹೆದರ್ಕೊಂತಾರೆ. ಈಗ ಏನಾಗ್ತಿದೆ, ಆಯ್ತು ಬಿಡು ನಾವೇನೋ ಮಾಡ್ತೀವಿ, ಒಳಗೆ ಹೋಗ್ತೀವಿ, ಬೇಲ್ ಮೇಲೆ ಆಚೆ ಬರ್ತೀವಿ ಅನ್ನೋ ಸ್ಥಿತಿಯಲ್ಲಿದ್ದಾರೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಕಠಿಣವಾದ ಕ್ರಮ ತಗೋಬೇಕು ಅಂತ ಹೇಳಿ.